Welcome back to Happy to Learn with Milana channel. ಈ ವಿಡಿಯೋದಲ್ಲಿ ನಾವು 18ನೇ ಶತಮಾನದ ಮಹತ್ವದ ಘಟನೆಗಳಾದ ಕರ್ನಾಟಿಕ್ ಯುದ್ಧಗಳ ಬಗ್ಗೆ ಕಲಿತೀವಿ. ಇವು ಕೇವಲ ಯುದ್ಧಗಳಷ್ಟೇ ಅಲ್ಲದೆ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಬುನಾದಿಯಾಗಿರುವಂತಹ ರಾಜಕೀಯ ಆಟಗಳು ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಈ ಕರ್ನಾಟಕ ಯುದ್ಧಗಳು ಅಂತಂದರೆ ಏನು ಎಂಬುದನ್ನು ನೋಡೋದಾದ್ರೆ ಮೂರು ಯುದ್ಧಗಳ ಸರಣಿ ಇವು. ಇವು ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ಅಂತಂದರೆ ಬ್ರಿಟಿಷರು ಮತ್ತು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪ್ನಿ ಫ್ರೆಂಚರ ನಡುವೆ ನಡೆದಿರುವಂತಹ ಯುದ್ಧಗಳು. ಇವು ದಕ್ಷಿಣ ಭಾರತದಲ್ಲಿ ವ್ಯಾಪಾರದ ಮೇಲೆ ಹಿಡಿತ ಮತ್ತು ರಾಜಕೀಯ ಪ್ರಭಾವ ಸಾಧಿಸುವಂತಹ ಒಂದು ಪ್ರಯತ್ನವೇ ಈ ಯುದ್ಧಗಳು ಅಂತ ಹೇಳಿದ್ರೂ ತಪ್ಪಾಗಲಿಕ್ಕಿಲ್ಲ. ಇಲ್ಲಿ ಹೈದರಾಬಾದ್ ಅಂದರೆ ಕೇವಲ ಇಲ್ಲಿ ಎರಡೂ ಯುರೋಪಿಯನ್ ದೇಶಗಳ ಶಕ್ತಿ ಪ್ರದರ್ಶನ ಮತ್ತು ರಾಜಕೀಯವಾಗಿ ಪ್ರಭಾವ ಉಳಿಸ್ಕೊಳ್ಳೋ ಸಲುವಾಗಿ ನಡೆದಿರುವಂತಹ ಯುದ್ಧಗಳು ಇವು. ಇಲ್ಲಿ ಹೈದರಾಬಾದ್ ಸಂಸ್ಥಾನ ಮತ್ತು ಕರ್ನಾಟಿಕ್ ಇವೇನು ಪ್ರದೇಶಗಳು, ಕರ್ನಾಟಕನ ತಮಿಳುನಾಡಿನ ಪೂರ್ವ ಭಾಗದಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾಗಿತ್ತು. ಇದನ್ನು ಲಾಭ ಪಡ್ಕೊಳ್ಳೋ ಸಲುವಾಗಿ ಫ್ರೆಂಚರು ಮತ್ತು ಬ್ರಿಟಿಷರು ಪ್ರಯತ್ನ ಪಡ್ತಿದ್ರು. ಇವರು ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ನಡೆದಿರುವಂತಹ ಕ್ಲ್ಯಾಶ್ ಅಥವಾ ಯುದ್ಧವೇ ಈ ಮೂರು ಕರ್ನಾಟಿಕ್ ಯುದ್ಧಗಳು. ಇವರು ಭಾರತ ದೇಶದಲ್ಲಿರುವಂತಹ ಒಂದು ಅಸಮಾಧಾನ ನಡೆದಿರುವಂತಹ ಕೆಲವು ರಾಜರುಗಳ ನಡುವೆ ಅದರ ಲಾಭ ಪಡ್ಕೊಳ್ಳೋ ಸಲುವಾಗಿ ಈ ಯುದ್ಧಗಳು ನಡೆದ್ವಿ. ಅವು ಹೈದರಾಬಾದ್ ಸಂಸ್ಥಾನ ಮತ್ತು ಕರ್ನಾಟಕ ಅಂದರೆ ತಮಿಳುನಾಡಿನಲ್ಲಿ ನವಾಬರ ನಡುವೆ ನಡೆದಿರುವಂತಹ ಒಂದು ವೈಮನಸ್ಸಿನಿಂದ ಬೇರೆದವರು ಲಾಭ ಪಡ್ಕೊಂಡ್ರು. ಇಲ್ಲಿ ಈ ಯುದ್ಧಗಳು ತಿಳ್ಕೊಬೇಕಂತಂದ್ರೆ ಕೆಲವೊಂದು ಅಂಶಗಳು ನಮಗೆ ಅತಿ ಮುಖ್ಯವಾಗಿ ನೋಡಬೇಕಾಗುತ್ತೆ. 1724ರಲ್ಲಿ ಹೈದರಾಬಾದ್ ಸಂಸ್ಥಾನವನ್ನು ಅಸಫ್ ಜಾ ಏನು ಮಾಡ್ತಂದ್ರೆ ಸ್ಥಾಪನೆ ಮಾಡಿದರು. ಇವರ ಒಂದು ಅಧೀನದಲ್ಲಿ ಕರ್ನಾಟಕ ಪ್ರಾಂತ್ಯವನ್ನು ಯಾರು ಆಳ್ತಿದ್ರು? ದೋಸ್ತ್ ಅಲಿ. ಇವ್ರೇನು ಮಾಡಿದ್ರ, ದೋಸ್ತ್ ಅಲಿ ಎಂಬ ಇವ್ರೇನು ಮಾಡ್ರು, ಅಸಫ್ ಜಾಗೆ ಏನಾಗಿರಲಿಲ್ಲ, ಪ್ರಾಮಾಣಿಕ ಆಗಿರಲಿಲ್ಲ. 1740ರಲ್ಲಿ ಮರಾಠರು ಕರ್ನಾಟಿಕ್ ಪ್ರಾಂತ್ಯವನ್ನು ಲೂಟಿ ಮಾಡಿ ಆ ದೋಸ್ತ್ ಅಲಿಯನ್ನು ಕೊಂದು ಅವರ ಅಳಿಯ ಚಂದಾ ಸಾಹೇಬ್ನನ್ನು ಸತಾರದಲ್ಲಿ ಜೈಲಿಗಟ್ಬಿಡ್ತಾರೆ. ಆಗ ಅಸಫ್ ಜಾ ತನ್ನ ನಂಬಿಕಸ್ಥ ವ್ಯಕ್ತಿಯಾದ ಅನ್ವರುದ್ದೀನನ್ನು ಕರ್ನಾಟಿಕ್ ನವಾಬ ಮಾಡ್ತಾರೆ. ಹಾಗಾದರೆ ಇಲ್ಲಿ ಹೈದರಾಬಾದ್ ಸಂಸ್ಥಾನದಲ್ಲಿ ಯಾರು ಆಳ್ವಿಕೆ ನಡೆಸ್ತಿರ್ತಾರೆ? ಅಸಫ್ ಜಾ ನಡೆಸ್ತಿರ್ತಾರೆ. ಈ ಕರ್ನಾಟಕದಲ್ಲಿ ಯಾರು ಮಾಡ್ತಿರ್ತಾರೆ ಈಗ? ಅನ್ವರುದ್ದೀನ್ ಅನ್ನುವಂಥವ್ರು ಕರ್ನಾಟಿಕ್ ನವಾಬ ಆಗ್ತಾನೆ. ಇನ್ನು ಮೊದಲನೇ ಕರ್ನಾಟಕ ಯುದ್ಧವನ್ನು ನೋಡೋದಾಗಿ ಇದು 1746 ಮತ್ತು 1748ರಲ್ಲಿ ನಡೆದಿರುವಂತಹ ಯುದ್ಧ, ಮೊದಲನೇ ಕರ್ನಾಟಿಕ್ ಯುದ್ಧ. ಇದು ಡೂಪ್ಲೆಯ ಕೋರಿಕೆಯ ಮೇರೆಗೆ ಫ್ರೆಂಚ್ ಸೇನಾ ಮುಖ್ಯಸ್ಥ ಏನು ಮಾಡ್ತಾರಂದರೆ ಮಾರಿಷಸ್ನಿಂದ ಬಂದು ಬ್ರಿಟಿಷರಿಂದ ಮದ್ರಾಸನ್ನು ವಶಪಡಿಸ್ಕೊಳ್ತಾರೆ. ಆಗ ಹೆಲ್ಪ್ಲೆಸ್ ಆಗಿರುವಂತಹ ಬ್ರಿಟಿಷರು ಕಾರ್ನಾಟಿಕ್ ನವಾಬ ಯಾರಾಗಿರ್ತಾರೆ, ಅನ್ವರುದ್ದೀನನ್ನು ಏನು ಮಾಡ್ತಾರಂದ್ರೆ ಅವರಲ್ಲೇ ಕೋರಿಕೆ ಇಡ್ತಾರೆ, ಮೊರೆ ಇಟ್ಕೊತಾರೆ. ಆಗ ಮದ್ರಾಸ್ನಿಂದ ಫ್ರೆಂಚರನ್ನು ಹೊರಗಟ್ಟಲು ಅನ್ವರುದ್ದೀನ್ ಏನು ಕಳಿಸಿಕೊಟ್ಟ ಸೇನೆ ಏನಾಕೈತೆ ಅಂದ್ರೆ ಫ್ರೆಂಚ್ ವಿರುದ್ಧ ಅನ್ವರುದ್ದೀನನ ಸೈನ್ಯ ಸೋತು ಬಿಡ್ತದೆ. ಆಗ ಡೂಪ್ಲೆ ಯಾರಿಗೂ ತಿಳಿಸದೆ ಡೂಪ್ಲೆ ಏನು ಕಳಿಸಿರ್ತಾರಲ್ಲ ಮಾರಿಷಸ್ನಿಂದ ಒಬ್ಬ ಅಧಿಕಾರಿಯನ್ನು, ಅವ್ರೇನು ಮಾಡ್ತಾರಂದ್ರೆ ಬ್ರಿಟಿಷರಿಂದ ಸಾಕಷ್ಟು ಹಣವನ್ನು ಪಡ್ಕೊಂಡು ಮದ್ರಾಸನ್ನು ಅವ್ರು ಬಿಟ್ಕೊಟ್ಟು ಮತ್ತೆ ವಾಪಸ್ ಮಾರಿಷಸ್ಗೆ ಹೊರಟ್ಬಿಡ್ತಾನೆ. ಅಂತಂದರೆ ಡೂಪ್ಲೆ ಕಳಿಸಿರುವಂತಹ ಒಬ್ಬ ಸೇನಾಧಿಕಾರಿ ಏನು ಮಾಡ್ತಾರೆ, ಫ್ರೆಂಚರಿಗೆ ಅಥವಾ ಡೂಪ್ಲೆಗೆ ಅನ್ಯಾಯ ಮಾಡ್ದಂಗೆ ಮಾಡ್ತಾರೆ. ಇದರಿಂದ ಡೂಪ್ಲೆ ಏನು ಮಾಡ್ತಾರಂದ್ರೆ ಸಿಟ್ಟು ಬಂದು ಮತ್ತೆ ಮದ್ರಾಸನ್ನು ವಾಪಸ್ ತಗೋಬೇಕು ಅನ್ನುವಂತಹ ಒಂದು ಪ್ರಯತ್ನ ಮಾಡ್ತಾನೆ. ಆದರೆ ಅದು ಸಕ್ಸಸ್ ಆಗಲ್ಲ. ಈ ಯುದ್ಧ ಯುರೋಪಿನಲ್ಲಿ ಫ್ರಾನ್ಸ್ ಮತ್ತು ಇಂಗ್ಲೆಂಡಿನ ನಡುವೆ ಆದ ಒಂದು ಎಕ್ಸ್ ಲಾ ಚಾಪೆಲ್ ಒಪ್ಪಂದದೊಂದಿಗೆ ಈ ಮೊದಲನೇ ಕರ್ನಾಟಿಕ್ ಯುದ್ಧ ಕೊನೆ ಆಗ್ತದೆ. ನೋಡ್ರಿ, ಇಲ್ಲಿ ಇಷ್ಟೇ ಮೊದಲನೇ ಕರ್ನಾಟಿಕ್ ಯುದ್ಧ. ಫ್ರೆಂಚ್ ಡೂಪ್ಲೆ ಏನು ಮಾಡ್ತಾರಂತಂದ್ರೆ ಅವರು ಒಬ್ಬ ಸೇನಾ ಮುಖ್ಯಸ್ಥನನ್ನು ಮಾರಿಷಸ್ನಿಂದ ಕಳಿಸ್ತಾರೆ. ಆಗ ಬ್ರಿಟಿಷರಿಂದ ಅವರು ಏನು ಮಾಡ್ತಾರೆ, ಮದ್ರಾಸನ್ನು ವಶಪಡಿಸ್ಕೊಳ್ತಾರೆ. ವಶಪಡಿಸ್ಕೊಂಡು ಅದು ಗೆದ್ರೂ ಫ್ರೆಂಚರು ಗೆದ್ರೂ ಕೂಡ ಕರ್ನಾಟಕ ನವಾಬ ಅನ್ವರುದ್ದೀನ್ ಏನಿರ್ತಾನಲ್ಲ, ಅವನು ಬ್ರಿಟಿಷರು ಅನ್ವರುದ್ದೀನ್ಗೆ ಮೊರೆ ಇಟ್ಟು ಆ ಅನ್ವರುದ್ದೀನ್ ಅಥವಾ ಅನ್ವರುದ್ದೀನ್ ಮತ್ತು ಬ್ರಿಟಿಷರಿಂದ ಆ ಫ್ರೆಂಚ್ ಅಧಿಕಾರಿ ಏನು ಮಾಡ್ತಾನೆ, ಸಾಕಷ್ಟು ಹಣವನ್ನು ತಗೊಂಡು ಏನು ಮಾಡ್ತಾನೆ, ತನ್ನ ಸೇನೆಗೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪ್ನಿಗೆ ಏನು ಮಾಡ್ತಾರಂದ್ರೆ ಮೋಸ ಮಾಡಿ ಹಣವನ್ನು ತೊಗೊಂಡು ಮದ್ರಾಸನ್ನು ಅವರಿಗೆ ವಾಪಸ್ ಕೊಡ್ತಾನೆ. ಇದರಿಂದ ಮತ್ತೆ ಆ ಯುದ್ಧ ಬ್ರಿಟಿಷರು ಗೆಲ್ಲೋಂಗೆ ಆಗ್ತದೆ. ಸೊ ಹೀಗಾಗಿ ಎಕ್ಸ್ ಲಾ ಚಾಪೆಲ್ ಅನ್ನುವಂತಹ ಒಪ್ಪಂದದೊಂದಿಗೆ ಮೊದಲನೇ ಕರ್ನಾಟಕ ಯುದ್ಧ ಮುಕ್ತಾಯ ಆಗ್ತದೆ. ಇನ್ನು ಎರಡನೇ ಕರ್ನಾಟಕ ಯುದ್ಧ, ಫ್ರೆಂಚರು ಅಸಫ್ ಜಾನ ಮತ್ತೊಬ್ಬ ಮಗನಾಗಿರುವಂತಹ ಸಲಾಬತ್ ಜಂಗ್ನನ್ನು ಹೈದರಾಬಾದಿನ ನಿಜಾಮನನ್ನಾಗಿ ಮಾಡಿದರು. ಇವನ ರಕ್ಷಣೆಗಾಗಿ ಆಸ್ಥಾನದಲ್ಲಿ ಫ್ರೆಂಚರು ತಮ್ಮ ಸೈನ್ಯ ಸಹಿತ ಬುಸ್ಸಿ ಅನ್ನುವಂತಹ ಅಧಿಕಾರಿಯನ್ನು ನೇಮಿಸಿದರು. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಮತ್ತೊಂದು ಕಡೆ ಫ್ರೆಂಚರ ಬೆಂಬಲದಿಂದ ಚಂದಾ ಸಾಹೇಬನು ಕರ್ನಾಟಕನ ನವಾಬನಾಗ್ತಾನೆ. ಆದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿಯ ಅಧಿಕಾರಿ ರಾಬರ್ಟ್ ಕ್ಲೈವ್ ಕರ್ನಾಟಕನ ರಾಜಧಾನಿ ಅರ್ಕಾಟಿನ ಮೇಲೆ ಏನು ಮಾಡ್ತಾನೆ, ಆಕ್ರಮಣ ಮಾಡಿ ಫ್ರೆಂಚರು ಮತ್ತು ಚಂದಾ ಸಾಹೇಬನನ್ನು ಇಬ್ಬರನ್ನೂ ಸೋಲಿಸಿಬಿಟ್ಟು ಅಂತಿಮವಾಗಿ ಚಂದಾ ಸಾಹೇಬನನ್ನು ಅವನನ್ನು ಅರೆಸ್ಟ್ ಮಾಡಿ ಅವನನ್ನು ಸಾಯಿಸಿಬಿಡ್ತಾರೆ, ಕೊಲೆ ಮಾಡಿಬಿಡ್ತಾರೆ. ಅವನ ಸ್ಥಾನಕ್ಕೆ ಬ್ರಿಟಿಷರು ಅನ್ವರುದ್ದೀನನ ಮಗ ಮಹಮ್ಮದ್ ಅಲಿಯನ್ನು ನವಾಬನನ್ನಾಗಿ ನೇಮಕ ಮಾಡಿ ಕೊನೆಗೆ ಎರಡನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತಾಯ ಆಗ್ತದೆ. ಫ್ರೆಂಚರು ಡೂಪ್ಲೆಯನ್ನು ಮತ್ತೆ ವಾಪಸ್ ತಮ್ಮ ದೇಶಕ್ಕೆ ಕರೆಸ್ಕೊಳ್ತಾರೆ. ಈ ಯುದ್ಧ ಫ್ರೆಂಚರಿಗೆ ರಾಜಕೀಯ ಹಿನ್ನಡೆ ಮತ್ತು ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಡ್ತದೆ. ಎರಡನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತಾಯ ಆಗ್ತದೆ. 1949ರಿಂದ 1754ರವರೆಗೆ ಎರಡನೇ ಕರ್ನಾಟಕ ಯುದ್ಧ ನಡೀತದೆ. ಆಮೇಲೆ ಮೂರನೇ ಕರ್ನಾಟಕ ಯುದ್ಧದ ಬಗ್ಗೆ ನೋಡೋದಾದರೆ ಇದು 1756ರಿಂದ 1763ರವರೆಗೆ ನಡೆದಿರುವಂತಹ ಯುದ್ಧ ಇದು. ಫ್ರೆಂಚರ ಕೌಂಟ್ ಡಿ ಲ್ಯಾಲಿ ಏನು ಮಾಡ್ತಾರಂದ್ರೆ 1760ರಲ್ಲಿ ವಾಂಡಿವಾಶ್ ಕೋಟೆಗೆ ಏನು ಮಾಡ್ತಾರಂದ್ರೆ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಈ ನಿರ್ಣಾಯಕ ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷ್ ಸೇನಾಧಿಕಾರಿ ಸರ್ ಐರ್ಕೂಟನು ಏನು ಮಾಡ್ತಾರಂದ್ರೆ ಫ್ರೆಂಚರನ್ನು ಸೋಲಿಸಿ ಈ ಬುಸ್ಸಿಯನ್ನು ಸೆರೆ ಹಿಡಿತಾನೆ. ಇಲ್ಲಿ ಬುಸ್ಸಿ ಅಂತಂದರೆ ಯಾರು? ಫ್ರೆಂಚರು ತಮ್ಮ ಈ ಹೈದರಾಬಾದ್ ನಿಜಾಮನ ಏನು ರಕ್ಷಣೆ ಮಾಡೋಕ್ಕೆ ಒಂದು ಸೈನ್ಯವನ್ನು ರಚಿಸಿದ್ರಲ್ಲ, ಅದು ಆ ಅಧಿಕಾರಿ ಹೆಸರು ಅದು ಬುಸ್ಸಿ. ಆ ಬುಸ್ಸಿಯನ್ನು ಏನು ಮಾಡ್ತಾರಂದ್ರೆ ಅರೆಸ್ಟ್ ಮಾಡಿ ಆ ಕೌಂಟ್ ಡಿ ಲ್ಯಾಲಿ ಏನು ಮಾಡ್ತಾರಂದ್ರೆ ತಪ್ಪಿಸಿಕೊಂಡು ಪಾಂಡಿಚೇರಿಯಲ್ಲಿ ಏನು ಮಾಡ್ತಾರಂದ್ರೆ ತಲೆ ಮರೆಸ್ಕೊಂಡು ಬಿಡ್ತಾರೆ. ಅಂತಿಮವಾಗಿ ಐರ್ಕೂಟನು ಪಾಂಡಿಚೇರಿಗೆ ಏನು ಮುತ್ತಿಗೆ ಹಾಕಿದಾಗ ಈ ಕೌಂಟ್ ಡಿ ಲ್ಯಾಲಿ ಏನು ಮಾಡ್ತಾರಂದ್ರೆ 1761ರಲ್ಲಿ ಏನು ಮಾಡ್ತಾರಂದ್ರೆ ಅವ್ರಿಗೆ ಶರಣಾಗಿಬಿಡ್ತಾರೆ. ಈ ರೀತಿ ಕರ್ನಾಟಕ ಯುದ್ಧಗಳ ಪರಿಣಾಮವಾಗಿ ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ನೆಲೆಗಳನ್ನು ಏನು ಮಾಡ್ತಾರಂದ್ರೆ ಕಳ್ಕೊಂಡ್ಬಿಟ್ಟು 1763ರಲ್ಲಿ ನಡೆದ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನು ಹಿಂದಿರುಗಿಸಿ ಕೊಟ್ಬಿಡ್ತಾರೆ. ಈ ಬೆಳವಣಿಗೆಗಳೊಂದಿಗೆ ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಏನು ಮಾಡ್ತಾರಂದ್ರೆ ಹಿಂದೇಟು ಹಾಕ್ತಾರೆ. ಹೀಗೆ ಬ್ರಿಟಿಷರು ತಮ್ಮ ಇತರ ಯುರೋಪಿಯನ್ ಸ್ಪರ್ಧಿಗಳನ್ನು ಎಲ್ಲರನ್ನೂ ದಮನ ಮಾಡಿ ಡಚ್ಚರನ್ನು, ಫ್ರೆಂಚರನ್ನು ಮತ್ತು ಇನ್ನೊಬ್ರು ಯಾರು, ಫ್ರೆಂಚರು, ಡಚ್ಚರು ಮತ್ತು ಪೋರ್ಚುಗೀಸರನ್ನು ಏನು ಮಾಡ್ತಾರೆ, ಮೂಲೆ ಗುಂಪು ಮಾಡಿ ಪ್ರತಿಸ್ಪರ್ಧಿಗಳನ್ನು ದಮನ ಮಾಡಿ ದಕ್ಷಿಣ ಭಾರತದಲ್ಲಿಯೂ ಕೂಡ ತಮ್ಮ ಗೆಲುವನ್ನು ಸಾಧಿಸ್ಕೊಂಡು ಬಿಡ್ತಾರೆ. ಈ ರೀತಿ ನಾವು ಈ ಯುದ್ಧಗಳನ್ನು, ಮೂರು ಕರ್ನಾಟಕ ಯುದ್ಧಗಳನ್ನು ನೋಡಿದ್ವಿ. ಇದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಬಹಳ ಮುಖ್ಯವಾಗಿರುವಂತಹ ಈ ಅಂಶಗಳು. ಸೊ ಕರ್ನಾಟಕ ಯುದ್ಧಗಳ ಮಹತ್ವವನ್ನು ನೋಡೋದಾದರೆ ಬ್ರಿಟಿಷರು ರಾಜಕೀಯವಾಗಿ ರಾಜಕೀಯ ಶಕ್ತಿ ಭಾರತದಲ್ಲಿ ಆರಂಭ ಆಯಿತು. ಫ್ರೆಂಚರ ಆಳ್ವಿಕೆ ಏನಾಯ್ತಂದ್ರೆ ಈ ಸಂದರ್ಭದಲ್ಲಿ ಕರ್ನಾಟಿಕ್ ಯುದ್ಧಗಳ ಸಂದರ್ಭದಲ್ಲಿ ಸಂಪೂರ್ಣ ಮುಕ್ತಾಯವಾಯಿತು. ಭಾರತದ ಒಳನೋಟಗಳಿಗೆ ಯುರೋಪಿಯನ್ ದೇಶಗಳು ತಲೆ ಹಾಕಲು ಪ್ರಾರಂಭ ಮಾಡಿದ್ವಿ. ಬಂಗಾಳದ ಕಡೆಗೆ ಬ್ರಿಟಿಷರ ಚಲನೆ ಮುಂದಿನ ಪ್ಲಾಸಿ ಕದನಕ್ಕೆ ಕಾರಣ ಆಯಿತು. ಸೊ ವಿದ್ಯಾರ್ಥಿಗಳಿಗೆ ಒಂದು ಸಂದೇಶ ಏನಂತಂದರೆ, ಈ ಯುದ್ಧಗಳು ಕೇವಲ ತಲವಾರು ಬಂದೂಕುಗಳ ಹೋರಾಟ ಅಲ್ಲ ಇದು. ಇವು ರಾಜಕೀಯ, ವಾಣಿಜ್ಯ, ಶಕ್ತಿಯ ಆಟಗಳು. ಇವು ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಒಂದು ಬುನಾದಿಯಾಗಿರುವಂತಹ ಯುದ್ಧಗಳು. ಸೊ ಈ ಅಂಶಗಳಲ್ಲಿ ಈ ಯುದ್ಧಗಳ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ ಅಂದ್ಕೊಂಡಿನಿ. ಯಾರಿಗಾದರೂ ಏನಾದರೂ ಡೌಟ್ ಇತ್ತಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ಲೈಕ್ ಆಮೇಲೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇನ್ನಷ್ಟು ಇತಿಹಾಸ, ಸಮಾಜಶಾಸ್ತ್ರ, ಭಾರತದ ಪಾಠಗಳಿಗೆ ಈ ನಮ್ಮ ಚಾನಲನ್ನು ನೋಡಿ. ದಯವಿಟ್ಟು ವಿದ್ಯೆಯನ್ನು ಪ್ರೋತ್ಸಾಹಿಸಿ. Thank you.